ಯಾರಿಗೇನ ಒತ್ತಿ ಕೊಟ್ಟು ಬಂದರ್ಯೋ ಏನ ಅತನು ಬಿ ನೀವು ಹಚ್ಕೊಂಡು ಬಂದರ್ಯೋ ಮೂರು ಮಂದಿ
ಹಾ, ಅದಕ್ಕೆ ಆ ಮೀಸೆ ಅದಕ್ಕೆ ಕೇಳ್ಬೇಕಾಗೈತಿ. ನಮಗೆ ಹೇಳ್ತಾನು ಹೆಣ್ಮಕ್ಳಿಗೆ ಕಟಿಂಗ್ ಮಾಡ್ಯಾರತ್ತ ಕಟಿಂಗ್.
ಚೂಡಿದಾರ ಹಾಕೋತಾರ.
ಅಲ್ಲ, ನಿಮ್ಗ ಕಟಿಂಗ್ ಮಾಡ್ಯಾರ, ನೀ ನೋಡಿಲ್ಲ ಅಂದ್ರೆ ಪಕ್ಕ ಬೋಳ ಶಂಕರ್ ಅದೀನಿ.
ಇರ್ಲಿ ಇರ್ಲಿ.
ಮೊದಲಿಗೆ ಬೋಳ ಶಂಕರ್, ಕೈ ಇಲ್ಲ, ಕಾಲಿಲ್ಲ, ಮುಗುಳಿಲ್ಲ, ಮಾರಿಲ್ಲ, ಏನೂ ಇಲ್ಲ, ಚದುರ್ದು ಗುಂಡದಿವೋ ಮೀಸಿ.
ಅದಕ್ಕೆ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇ
ನಮ್ಮ ನಿಮ್ಮಲ್ಲಿ ಬೇಕು
ಹೌದಲ್ಲ?
ಏ ಸಣ್ಣ ದೊಡ್ಡವರನ್ನ
ಅರಿಯಾದೆ
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ
ಉದಲ ಬೇತರ ಹಾಳಾಗಿ ಹೋಗ್ತೀರ ಉಳಿಯಾದೆ ಉಳಿಯಾದೆ ಹೊಳೆಯಾದೆ ಆಗ ಹಾಗೆ ಆಗ
ಏನು ತಿಳಿಯದೆ ಮುಂದ. ಏ ಭಾವದಲ್ಲಿ ಬದಲಾಗಿ ಹೋದಲ
ಉದಲ ಬೇಸರ ಹಾಳಾಗಿ ಹೋಗ್ತೀರ ಉಳಿಯಾದೆ
ಹೋಗುತ್ತಾರ ಏನು
ಮುಂದ
ಹೊಳೆಯಾದೆ ಹೊಳೆಯಾದೆ ಆಗ ಹಾಗೆ ಆಗ
ತಿಳಿಯದೆ ಮುಂದ ಹೊಳಿ. ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದೆ.
ಸಿಗುವುದಿಲ್ಲ
ಹೌದವ್ವ.
ಏ ಪಾಯ್ದೆ ಮಾಡಿ ಕ್ವಾರೋ
ಮರ್ಯಾದೆ.
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿನ್ನ ಕೈಗೆ.
ಅಡವಿ ಬೇಸರ ಬೆಂಕಿ ನಿಮಗ ಸಿಗಬಹುದೇ ಆಗ ಹಾಗೆ ಆಗ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿನ್ನ ಕೈಗೆ.
ಬೇಸರ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ ಆಗ ಹಾಗೆ ಆಗ
ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ
ನಮ್ಮ ತಾಯಿ ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ
ನಮ್ಮ ತಾಯಿ ಅಕಿನೆ ಚಾಣ.
ಆಣಾಚಿ ಆಗೆ ಆಗ ಹಾಗೆ ಆಗ
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಜೀವ ತಲೆವೇದಂತ ಪಾಕಿ ಕೆಳ ಪಕ್ಷಿ ಅಂತ ಪಾಕಿ
ಅಲ್ವೇ?
ಮಾಲಕ್ತಿ ಅಕಿನೆ ಪಾಲ.
ಲಾಕ್ಷಿ ಆಗೆ ಆಗ ಹಾಗೆ ಆಗ
ಏ ನಾನು ನೀನು ಎಂಬ ಮಾತು ಖಾಲಿ ಐತಿ.
ನಾನು ನೀನು ಎಂಬ ಮಾತು ಖಾಲಿ ಐತೆ.
ಏನ್ ಹೇಳ್ತಾರಪ್ಪ ಕವಿಗಳು?
ಏನಂತ ಹೇಳ್ತಾರ ತಂಗಿ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರನ್ನ ಅರಿಯದೆ.
ಹೌದವ.
ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರ ಹಾಳಾಗಿ ಹೋಗ್ತಿರಪ್ಪ ಉಳಿಯದೆ.
ಹೌದು ಹೌದು, ಮಾತು ಖರೆ ಐತ್ರಲ್ಲ.
ಅದಕ್ಕೆ ಹೇಳ್ತಾರೆ ಕವಿಗಳ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ, ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರ್ಲಾಕ ಹುಲ್ಲಿನ ಕಡ್ಡಿ ಎಲ್ಲ ಎಲ್ಲ ಜನ್ಮ ಸಿಗ್ತದ, ಮಾನವ ಜನ್ಮ ಸಿಗೋದು ಬಹಳ ದುರ್ಲಭ ಅದು.
ಏನಂತ ಹೇಳ್ತಾರ್ರಿ? ಸಿಗುದಿಲ್ಲ ಸಿಗುದಿರಲ್ಲ. ಹೌದು ಹೌದ್ರಲ್ಲ.
ಅದಕ್ಕೆ ಹೇಳ್ತಾರೆ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಅದು ಹೆಂಗ ಬೀಸುಕಲ್ಲು ಹೆಂಗ ತಿರುಗತದ ನೋಡ್ರಿ, ಹಂಗ ಬೀಸುಕಲ್ಲು ಹೆಂಗ ತಿರುಗಿ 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 ಬರ್ತದ ನೋಡು, ಹಂಗಿದ ಮಾನವ ಜನ್ಮ ನಾಯಿ ನರಿ ಹಂದಿ ಗುಬ್ಬಿ ಕಾಗಿ ಇದೆಲ್ಲ ಆಗಿ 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 ಮಾನವ ಜನ್ಮಕ್ಕೆ ಬಂದದ.
ಪಿಂಡಜ ಹಿಂಗ ಹೆಂಗವ? ಹಾ, ಹೆಂಗ ತಿರುಗುತ್ತದ್ರಲ್ಲ. ಹೌದು ಹೌದು, ತಿರುಗಿ ತಿರುಗಿ. ಹಾ, ನಾನು ಯಾರು ಏನು ಕೃತಗಳ ಮಾಡ್ಬೇಕಾಯ್ತು, ಮಾನವ ಧರ್ಮ ಐತಿದು.
ಅದಕ್ಕ ಈಗ ನೋಡ್ರಿ, ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತದ, ಕತ್ತಿಗತ್ಲೆ ಒದರ್ಲಾಕ ಬರ್ತೈತಿ, ಕುದುರಿಗತ್ಲೆ ಒದರ್ಲಾಕ ಬರ್ತೈತಿ, ಹೆಚ್ಚು ಕಮ್ಮಿ ಆದ್ರೆ ಬೆಕ್ಕಿನಗತ್ಲೆ ಗುಬ್ಬಿಗತ್ಲೆ ಕಾಗಿಗತ್ಲೆ ಒದರ್ಲಾಕ ಬರ್ತದ.
ಹಾ ಹಾ, ಬರ್ತೈತ್ರಲ್ಲ. ಹೌದು ಹೌದಲ್ಲ. ಹೌದು ಹೌದು.
ಆದ್ರ ಕಾಗಿಗೆ ಮನುಷ್ಯನಗತ್ಲೆ ಮಾತಾಡ್ಲಾಕ ಬರ್ತದನ?
ಇಲ್ಲ,
ಗುಬ್ಬಿಗೆ ಮಾತಾಡ್ಲಾಕ ಬರ್ತದ?
ಅದಕ್ಕೂ ಬರುದಿಲ್ಲ.
ಯಾಕೆ ಬರಂಗಿಲ್ಲ?
ಯಾಕ?
ಅದು ಮಾಡಿರೋ ಕರ್ಮ ಇನ್ನ ಕಳೆದಿಲ್ಲ, ಇನ್ನ ಮಾನವ ಜನ್ಮ ಬಂದಿಲ್ಲ ಅದಕ್ಕೆ.
ಇಲ್ಲ.
ಅದು ಎಲ್ಲ ಜನ್ಮ ನಾವು ತಿರುಗಿ ಬಂದೀವ ಅಂದ್ರೆ ಎಲ್ಲ ಪ್ರಾಣಿ ಪಕ್ಷಿ ಆವಾಜ್ ನಮಗೆ ತೆಗಿಲಾಕ ಬರ್ತದ.
ಹೌದು ಹೌದಲ್ಲ, ಖರೆ ಐತಿಲ್ಲ.
ಅದನ್ನೆಲ್ಲ ತಿರುಗಿ ತಿರುಗಿ ಬಂದೀವ ಅನಾಂಟ್ಲಿನ ಹತ್ರ ಶಬ್ದ ನಮ್ಮ ಬಾಯಿಲೆ ಹೊಂಟತತಿ ಖರೆ, ನಮ್ಮ ಶಬ್ದ ಅದ್ರ ಬಾಯಿಲೆ ಬರಂಗಿಲ್ಲ.
ಹಾ, ಹೌದು ಹೌದು ಹೌದು, ಕಳೆದಿಲ್ಲ ಕಳೆದಿಲ್ಲ.
ಅದ್ರದ ಇನ್ನೂ ಒಂದು ಕರ್ಮ ಕಳೆದಿಲ್ಲ. ಅದಕ್ಕೆ ಹೇಳ್ತಾರ, ತಿರು ತಿರುಗಿ ಬರುವುದಲ್ಲೋ ಹಗಲೆಲ್ಲ ಜನ್ಮ ತಿಳಿ ಬಹಳ ಇರಬೇಕು ತಮ್ಮ.
ಹೌದವ.
ಈ ಮಾನವ ಜನ್ಮಕ್ಕೆ ಬಂದೀವಂದ್ರ ನಾವು ಏನು ಒಯ್ಬೇಕಾಗೈತಿ, ಏನು ಬಿಡಬೇಕಾಗೈತಿ, ಇದನ್ನ ತಿಳ್ಕೊಬೇಕಾಗ್ಯದ.
ಹೌದು ಹೌದಲ್ಲ.
ಎಲ್ರಿ ಒಂದ ಈಗ ಸಾವ್ಕಾರ ಸಾವ್ಕಾರ ಅಂತ ಹೇಳಿ ಕರೀತಾರ.
ಏ ಕರಿತಾರಲ್ಲ, ಎಂಥವ್ರಿಗೆ ಅನ್ಬೇಕ್ರಿ?
ಯಾರಿಗೆ ಸಾವ್ಕಾರ ಅನ್ಬೇಕಾಗ್ಯದ? ಹತ್ತು ಬಳ್ಳಾಗ ಹತ್ತು ಉಂಗುರ ಹಾಕೊಂಡು ತಿರುಗ್ತಾನಂದ್ರ ಅವ್ರು ಸಾವ್ಕಾರ ಅಲ್ಲ.
ಅವನು ಅಲ್ಲ,
ಮೈ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಾನಂದ್ರ ಅವ್ರು ಸಾವ್ಕಾರ ಅಲ್ಲ.
ಅವನು ಅಲ್ಲರಲ್ಲ,
ಒಂದು ಹತ್ತು ಲಾಖ ಬ್ಯಾಂಕಿಗೆ ಹೋಗದ ನೀವು ಒಂದು ಹತ್ತು ಎಕರೆ ಹೊಲ ಐತಿನ ಅಂತ ಹೇಳಿ ಅಂದ್ರು ಅವ್ರು ಸಾವ್ಕಾರ ಅಲ್ಲ.
ಅವರು ಅಲ್ಲ.
ಸಾವ್ಕಾರಿಕೆ ಎದಕ್ಕೆ ಅನ್ಬೇಕಾಗ್ಯದ?
ಎಂಥವ್ರಿಗಿರಿ?
ಮನಿ ಮುಂದೆ ಹಸದ ಬಂದವಂಗ ಯಾವ ಒಂದು ತುತ್ತು ಅನ್ನ ನೀಡಿ ಉಣ್ತಾನಲ್ಲ, ಜಗದಾಗ ಅವನಟ್ಟು ದೊಡ್ಡ ಸಾವ್ಕಾರಿ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹೌದು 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 ಯವ್ವ.
ಸಾವ್ಕಾರಿಕೆ ಇರ್ಬೇಕು ಎಂತದ?
ಹಾ, ಎಂತಾದ್ರಿ
ಹಸದ ಬಂದವಂಗ ಒಂದು ತುತ್ತ ಅನ್ನ ನೀಡಿ ಅನ್ನುವಂಥ ಸಾವ್ಕಾರಿಕೆ ಇರ್ಬೇಕು, ಹೃದಯ ಶ್ರೀಮಂತಿಕೆ ಇರ್ಬೇಕ.
ಬೇಕಲ್ರ? ಬೇಕು ಬೇಕವ್ವ.
ಅದಕ್ಕೆ ಹೇಳ್ತಾರೆ, ಇದು ಮಾನವ ಜನ್ಮಕ್ಕೆ ಬಂದೀವಂದ್ರೆ ನಾವು ಏನು ಗಳಿಸಿದೀವು, ಎಷ್ಟು ಗಳಿಸಿದೀವು ಅನ್ನೋದು ಯಾವಾಗ ತಿಳಿದು ಬರ್ತದಪ್ಪ ಅಂದ್ರೆ, ನಾವು ಸತ್ತ ಮೇಲೆ ನಮ್ಮ ಹೆಣಕ್ಕೆ ನಮ್ಮ ಗೋರಿ ಮೇಲೆ ಎಷ್ಟು ಮಂದಿ ಬಂದಿರ್ತದಲ್ಲ ಆವಾಗ ಗೊತ್ತಾಗ್ತೈತಿ ನಾವು ಇಟ್ಟ ಗಳಿಸಿದೀವಿ ಅನ್ನೋದು.
ಹಾ, ಹೌದು. ಯಾವಾಗ್ರಿ? ಹಾ, ಹೌದು ಹೌದಲ್ಲ.
ಇದೆಲ್ಲ ಖಾಲಿ ಐತಿ. ಅದಕ್ಕೆ ಹೇಳ್ತಾರೋ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡು ಎಲ್ಲ ಕತ್ತಲೆ.
ಏನಂತ? ಹೌದು ಹೌದು
ಸುಮ್ಮಿದ ನಾಲ್ಕು ದಿವಸದ ಬಾಜಾರದೊಳಗೆ ಜ್ಞಾನ ಅನ್ನುವಂಥ ದೀಪ ಹಚ್ಕೊಂಡು ಹೋಗ್ಬೇಕಾಗ್ಯದಪ್ಪ.
ಹೌದ್ರಲ್ಲ.
ಅದಕ್ಕೆ ನಮ್ಮ ಗಂಡ ಹಾಡೋರ್ ಗಾದ್ಲು ಬೇರೆ ಅದಾವ್ರಿ.
ಹಾ, ಅವ್ರು ಗದ್ಲೆ ಹೆಂಗ?
ಇವ್ರ ಈ ಕಡೆ ಬಡ್ದಾಡ್ಲತ್ತೀರಿ, ಇದು ಅಜ್ಞಾನದ ಕಣ್ಣಿನ ತೆರೆದಿಲ್ಲ.
ಹಾ, ತೆರೆದಿಲ್ರಿ, ಇನ್ನ ಸಣ್ಣದೈತಿ.
ಅದಕ್ಕೆ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಭಗವಂತ ಅಂತ ಹೇಳತ್ಯಾರ.
ಆ ಹೇಳ್ತಾನ್ರಲ್ಲ,
ಯಾರಿಗೇನು ಕೊಟ್ಟಾನ ನಿನ್ನ ಪರಮಾತ್ಮ?
ಬೇಕ್ರಲ್ಲ, ಯಾರಿಗೆ ಕೊಟ್ಟಾನ?
ಈಗ ನೋಡ್ರಿ, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ ಹೋದಿವಂದ್ರ ಶೋರೂಮ್ ಗಾಡಿ ಮಾಲಕ ಒಂದು ಗಾಡಿ ಕೊಡ್ಬೇಕಾದ್ರ ನಿನ್ನ ಹುಟಾಜ್ ಕೇಳ್ತಾನವ.
ಹೌದು, ಹಾ
ದಿವ್ಸಿಗೆ ಎಷ್ಟು ಹುಟಾಜ್ ಮಾಡ್ತೀನಿ ನೀನು, ತಿಂಗಳಿಗೆ ಏನೈತಿ ನಿನ್ನ ಅಮೌಂಟ್, ನಿನ್ನ ಹೊಲ ಮನಿ ಐತ್ಯೋ ಇಲ್ಲೋ?
ಹೌದು ಹೌದಲ್ಲ, ಖರೆ ಐತ್ಲ, ಕೇಳ್ತಾನ.
ಯಾಕ ನಾಳೆ ಗಾಡಿ ಕಂತು ನಿನಗೆ ತುಂಬುದಾಗ್ಲಿಕ್ಕಂದ್ರ ನಿನ್ನ ಹೊಲಾರೇ ಮಾರಿ ಹಾಕೋದ್ಲಕ್ಕ ಗಾಡಿ ಕಂತು ತುಂಬಿಸ್ಕೊಂಡನ್ನೋ ಭರೋಸಾ ಅವಂಗ.
ಯಾಕ್ರಿ? ಹೌದು, ಖರೆ ಐತ್ಲ, ಹೌದು, ಹಾ
ಹಂಗ ನಿನಗ ಒಂದು ಗಾಡಿ ಕೊಡ್ಬೇಕಾದ್ರ ನಿನ್ನ ಹೊಲ ಮನಿ ನೋಡ್ತಾನಂದ್ರ ನಿನ್ನ ಪರಮಾತ್ಮ ಕೊಡ್ತಾನ ಹೇಳ್ತಿ, ಇವನ ತ್ಯಾಕ ಐತೇನ?
ಹೌದು. ಏ ಅವನ ಬಲ್ಲಿ ಏನೂ ಇಲ್ಲ.
ನೋಡಿಪ್ಪ, ಕೊಳ್ಳಾಗ ಹಾಕಿನಂದ್ರ ಒಂದು ಗುಂಜಿ ಬಂಗಾರ ಇಲ್ಲ, ಮೈ ಮ್ಯಾಲ ತೊಟ್ಟನಂದ್ರ ಒಂದು ಬಟ್ಟ ಅರಿವಿಲ್ಲ, ಮೈ ಮಾರಿ ಹಚ್ಕೊಂಡನಂದ್ರ ಇದಕ್ಕೆ ಏನೋ ಒಂದು ಸುಡಗಾಡದೊಳಗಿನ ಬೂದಿ ಹಚ್ಕೊಂಡು, ಮೈ ಮ್ಯಾಲ ಹುಲಿ ಚರ್ಮ ಸುತ್ತಕೊಂಡ್, ಸುಡಗ ಕೊಳ್ಳಾಗ ಒಂದು ಹಾವ ಸುತ್ತಕೊಂಡ್, ಸುಡಗಾಡದೊಳಗ ಮೆಟ್ಟ ಹಾಕು ಸುನ್ನಾಳ ಪರಮಾತ್ಮ ನೀ ಏನು ಕೊಡ್ತಿ ನನಗ?
ಹಾ ಇಲ್ರಲ್ಲ, ಹೌದು ಹೌದ, ಖರೆ ಐತಿ. ಹಾ ನಮ್ಗೇನು ಕೊಡ್ತೀವ ಪರಾತ? ಪರಮಾತ್ಮ ಅಲ್ಲ ಬರುದು ಪರಾತ ಅಂದೆ ಎಬಡದ
ಹೌದು, ಹ್ಞೂ, ಪರಾತ ಬೊಗಣಿ ಎಲ್ಲ ಈ ಕಡೆ ತಂದೇನೋ ಅನ್ನೆ.
ಕಟ್ಕೊಂಡು ಬಂದಿ.
ಅದಕ್ಕ ನಿನ್ನ ಪರಮಾತ್ಮನ ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ಟ ಅರಿವಿಲ್ಲ.
ಹಾ ಇಲ್ಲ,
ಮಾ ಅದೊಂದು ಪರಮಾತ್ಮ ಅದಾನ ಅಂತ ಹೇಳ್ತಿ ಅಂದ್ರ ಅವ ಎಲ್ಲಿ ಅದಾನ? ಅದು ಬೇಕಾಗ್ಯದ ನನಗೆ.
ಹೌದು ಹೌದ್ರಲ್ಲ, ಯಾರಿಗೆ ಕಾಣಿಸ್ಯ ನಾವು
ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರು ನನಗೆ ಬೇಕಾಗಿಲ್ಲ.
ಇವತ್ತರ ಬೇಡ ಈ ದೇವ್ರ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇಲ್ಲ, ಕತ್ತಲಿಲ್ಲ, ಬೆಳಕಿಲ್ಲ, ಹುಣ್ಣಿಮಿಲ್ಲ, ಅಮಾಸಿ ಇಲ್ಲ, ಇದು ಏನೇನು ಇರ ಇರುಕಿತ್ತ ಮೊದಲ ಯಾವ ಅಂಬೇವಾಡ ಇಲ್ಲ, ಮಸಬಿನಾಳ ಇಲ್ಲ, ನಿನ್ನ ಸುನ್ನಾಳಿಲ್ಲ, ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಹೊರಗಿಂದಿಲ್ಲ, ಒಳಗಿಂದಿಲ್ಲ, ಇವು ಏನೇನು ಇರುಕಿತ್ತ ಮೊದಲ.
ಹೌದಾ? ಹಾ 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 ಯಾವುದೂ ಅಲ್ಲ, ಏನೂ ಇರ್ಲಾರ್ದಾಗ.
ಈ ಮಾನವ ತಯಾರಾಗೋಕ್ಕಿಂತ ಮೊದಲು ಪರಮಾತ್ಮ ಹೆಂಗಿದ್ದ?
ಹೌದು, ಮಾತು ಖರೆ ಐತಿ.
ಈಗ ನಿನಗ ಈ ನಮ್ಮ ಸುನ್ನಾಳದವ್ರಿಗೆ ಕೇಳಿದ ತಕ್ಷಣ ಒಂದು ಮಾತು ಹೇಳ್ತಾರೆ ಅವ್ರ, ತಮ್ಮ ನಿಂದ ಯಾವ ಊರು ಅಂತ ಕೇಳಿದಾಗ ರಾಮದುರ್ಗ ತಾಲೂಕಾರಿ, ಜಿಲ್ಲಾ ಬೆಳಗಾವಿ ರೀ, ಸುನ್ನಾಳ್ ನನ್ನ ಊರಿ, ನಮ್ಮ ಅಪ್ಪನ ಹೆಸರು ಇದ್ದದ್ದು ಹೇಳಿರ್ತಿ, ಅಡ್ಡಿ ಹೆಸರು ನಿಂದೆಲ್ಲ ಹೇಳ್ತಿ.
ಹಾ ಏನಂತ ಹೇಳ್ತಾರು? ಹಾ ಹೌದು ಹೌದು, ಎಲ್ಲ ಹೇಳ್ತಾನ್ರಲ್ಲ.
ಹಂಗ ನಿನಗೆ ಹೆಂಗ ತಾಲೂಕಾ ಜಿಲ್ಲಾ ಠಿಕಾಣ ಐತಿಲೆ, ಆ ಪರಮಾತ್ಮ ಏನ ತಾಯಿ ತಂದೆ ಬಂಧು ಬಳಗ ಹೆಂಡ್ರ ಮಕ್ಕಳು ಅದಾರೋ ಏನಿಲ್ಲೋ?
ಹಾ ಐತ್ರಲ್ಲ. ಹಾ ಇದನ್ನ ಬೇಕಾಗೈತೆ ನಮಗೆ.
ಅದಕ್ಕೆ ಇನ್ನು ಇನ್ನೊಂದು ಮಾತು ಚರ್ಚೆ ಆಗ್ಬೇಕಾಗ್ಯದ ರೀ.
ಮತ್ತೆ ಯಾವ್ದ್ರಿ?
ದೇವರು ಒಬ್ಬ, ನಾಮ ಹಲವು.
ಹೌದು, ಖರೆ ಐತ್ಲ.
ಹಾ, ಸಂಶಯ ಏನು ಬರ್ತದಪ್ಪ ಅಂದ್ರೆ, ದೇವ್ರಿರ ಒಬ್ಬನ ಅಂತ ಹೇಳ್ತಿ, ಪರಮಾತ್ಮ ಒಬ್ಬನ, ಅಲ್ಲಾನು ಅವನ, ಪರಮಾತ್ಮನೂ ಅವನ.
ಹೌದು ಹೌದು. ಏನ್ರಿವಾ? ಖರೆ ಖರೆ ಐತ್ಲ. ಹೌದು, ಹಾ ಹೌದು, ಪಾಣಿ ನೀರು ಅಂದಂಗ.
ಹಾ, ಪಾಣಿ ನೀರು, ನೀರಂದ್ರನ ಪಾಣಿ, ಪಾಣಿ ಅಂದ್ರ ನೀರ, ಎಲ್ಲ ಒಂದ.
ಹೌದು ಹೌದಲ್ಲ.
ಆದ್ರ ಏನು ಜರ ಸುದ್ದಿ ಕಾಡ್ತದಪ್ಪ ಅಂದ್ರ ನನಗ, ಈಗ ಅಲ್ಲಾನೂ ಒಂದು ದೇವ್ರ, ಪರಮಾತ್ಮನೂ ಒಂದು ದೇವ್ರ.
ಹಾ ಏನ್ರಿವಾ? ಹೌದು, ಖರೆ ಐತ್ಲ.
ಮತ್ತ ಈ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರೆ ಗಂಟಿ ಬಡದ ಒಳಗೆ ಹೋಗ್ತೀವ.
ಏ ಹೋಗ್ತೇವ್ರಲ್ಲ.
ಮ ಅಲ್ಲನ ಗುಡಿ ಒಳಗೆ ಹೋಗ್ಬೇಕಾದ್ರೆ ನವಿಲಿಗೇರಿ ಪುಚ್ಚಲೆ ಬೆನ್ನಾಗ ತಪ್ಪಡಿಸಿದಾಗ ಒಳಗೆ ಹೋಗ್ತೀವ.
ಹಾ ಹೌದು ಹೌದು.
ಮ ಇವ್ ದೇವ್ರಿಗೆ ಯಾಕೆ ಕುಂಕುಮ ಹಚ್ತೀರಿ, ಮತ್ತ ಅಲ್ಲಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ?
ಹಾ ಹಾ ಕಿಲಿ ಐತಿ ನೋಡ್ದಗದ.
ಏನ ಭಕ್ತರ ಭಕ್ತಿ ಪರಕಾಗ್ಯಾವೋ, ಏನ ದೇವ್ರ ಪರಕಾಗ್ಯಾವೋ, ಏನ್ ನೀವು ಗಂಡ ಹಾಡೋರ ಪರಕ್ ಮಾಡಿ ಇಟ್ಟಾರ್ಯೋ?
ಹಾ ಹಾ ಫರ್ಕ್ ಆಗ್ಯಾವ. ಹೌದು,
ಬಂದು ಹೇಳ್ರಿ ಮುಂದಿನ ಸಂಧಿ.
ಏ ಬಂದು ಹೇಳ್ತಾರೆ.
ಅಲ್ಲನ ದರ್ಗಾದಾಗ ಹೋಗ್ಬೇಕಾದ್ರ ಊದ್ ಹಾಕತ್ತಾರು, ಅಲ್ಲಾಗ ಗಲೀಪ್ ಹೋಗ ಹೊಚ್ತಾರ.
ಹಾ ಹೌದು ಹೌದಲ್ಲ.
ಪರಮಾತ್ಮಗ ಮೂರ್ ಬಟ್ಟು ವಿಭೂತಿ, ಹಣಿ ಮ್ಯಾಲ ಕುಕ್ಮ, ಮೂರ್ ಎಳೆ ಬಿಲ್ವ ಪತ್ರಿ, ಹೋಗ್ಬೇಕಾದ್ರ ಗಂಟಿ ಬಡ್ದು ಒಳಗೆ ಹೋಗ್ತಾರ.
ಹಾ ಈ ಬುದ್ಧಿ ಬಳಸ. ಹೌದು ಹೌದು. ದಣಂಗತ್ತ ಬಡ್ದ ಹೋಗ್ತಾರೆ.
ಅದ ಡಣಂಗತ್ತೈತೋ ನನಗೂ ಗೊತ್ತೈತಿ.
ಹಿಂಗೆ ಕಾಲ್ ಮ್ಯಾಲ ಮಾಡಕ್ ಹಿಂಗೆ.
ಇಲ್ಲಿ ಯಾಕೆ ಬಡಿಯಂಗಿಲ್ಲ ಅಂತ ಕೇಳತ್ತಿನ.
ಇಲ್ಲ ಬರೋಬರ ಐತ್ ಮಾತು ಕೇಳು.
ದರ್ಗಾದಾಗ ಹೋಗ್ಬೇಕಾದ್ರೆ ಯಾಕೆ ಗಂಟಿಲ್ಲ, ಮಾಲಿದಲ್ಲೇ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರೆ ಗಂಟೈತಿ, ಏನು ಕಾರಣಕ್ಕಿಲ್ಲ?
ಹೌದು ಯಾಕಿಲ್ಲಪ್ಪ?
ಏನು ಕಾರಣಕ್ಕೆ ಇವನ್ ತ್ಯಾಕ ಗಂಟಿಲ್ಲ, ಇವನ್ ತ್ಯಾಕ ಯಾಕೆ ಗಂಟೈತಿ?
ಹೌದು ಹೌದ್ರಲ್ಲ.
ಮತ್ತು ನೋಡ್ರಿ ನೀವು,
ಮತ್ತೇನ್ರಿ?
ಈ ದೇವ್ರಿಗೆ ಆದ್ರ ಹಣಿ ಮ್ಯಾಲ ಕುಕ್ಮ, ಇವಂಗಾದ್ರ ಬರೇ ಗಲೀಪ ಊದಿನ ವಾದ.
ಹೌದು
ಅದಕ್ಕೆ ಶಾನೆ ಬಾಳದಾರಿಪ್ಪ. ಈ ಕೌಡಿ ಪೀರತ್ ಹಾಕ್ತಾರ್ರಿ, ಕೌಡಿ ಕೌಡಿ ಊದತ್ ಹಾಕ್ತಾರ.
ಹಾ ಹೌದು ಹಾಕ್ತಾರಲ್ಲ
ಈ ಕೌಡಿ ಊದ ತಳದಾಗ ಯಾರು ಹಾಕ್ಯಾರತ್ತ?
ಈ ಊದ.
ಹಾ, ಕೌಡಿ ಊದನ ಯಾಕೆ ಹಾಕ್ತಾರ?
ಹೌದು ಖರೆ ಐತ್ಲ,
ಕೌಡಿ ಊದ ಹಾಕಿರ ಮನ್ಯಾಗಿರುವಂಥ ದೆವ್ವ ಭೂತ ಪಿಸಾಚಿ ಮಾಡಿಸೋದು ಮಟ್ಟುದು ಚಾಡಿ ಚಿಪಾಟಿ ಕಿತ್ಕೊಂಡು ಹೋಗ್ತತಿತ್ತಾರ.
ಎಲ್ಲ ಹೋಗ್ಬಿಡ್ತಾರೆ. ಹೌದು ಹೌದು.
ಕೌಡಿ ಊದ ಆದವ್ರು ಯಾರ?
ಯಾರ ಏ ಶಣೇನಂತ.
ಶಾನೆ ಅದನ್ರಿ. ಇಲ್ಲಿ ಭಾಳ ಇಲ್ಲ ತೋಡಿ ನಮ್ಮ ದರ್ಗಾ ಸಾಬದ ಜಾತ್ರೆ ನಡೆದಂದ್ರೆ ಕೇಳ್ಬೇಕಂತ ಹೇಳಿ ಒಂದು ಆಸೆ.
ಹೌದು ಹೌದು
ಭಾಳ ದೂರಿಂದ ಬಂದಾರ್ರಿ ಗಂಡಾಡವ್ರು, ಶಾನೆ ಅದಾರ್ರಿ.
ಬಂದಾರ್ರಿ.
ನೋಡುನು ಏನು ಹೇಳ್ತಾರ.
ಏನ್ ಹೇಳ್ತಾರ ನೋಡಮ್ರಿ.
ಹಾದಿಯೊಳಗೆ ಮೂರ ಹಾದಿಗಳು
ಹೌದಪ್ಪ.
ಏ ಶೋಧ ಮಾಡಿ ನೋಡಿ ಕೊರ,
ಕೊರವೋದೇ
ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ.
ಇರಬೇಕು,
ಇರುವುದೆಲ್ಲ ಅವಂಗ ಭವಬಾಧಿ ಆಗೆ ಆಗ ಹಾಗೆ ಆಗ
ಏ ಸದಾ ಭಾವದಲ್ಲಿ ದಿಗಂಬರಿರ್ಬೇಕ.
ಇರಬೇಕು.
ಇರುವುದೆಲ್ಲ ಅವಂಗ ಭವಬಾಧಿ ಆಗೆ ಆಗ ಹಾಗೆ ಆಗ
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ,
ಹೌದವ.
ಏ ರೀತಿ ನೀತಿಯುವ
ಸುಧಾದೆ
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ.
ವಾದ ಹಾಕವ
ವಿಶ್ವದ್ರೋಹಿಯವ ತಿರಬಾದೆ ಆಗೆ ಆಗ ಹಾಗೆ ಆಗ
ಏ ಹಾದಿ ತಿಳಿಯದೆ ಕಾವ
ವಾದ ಹಾಕ ವಿಶ್ವದ್ರೋಹಿಯವ ತಿರವಾದೆ ಆಗೆ ಆಗ ಹಾಗೆ ಆಗ
ಬಾಳ ಜನ್ಮದ ಪುಣ್ಯ ಬೇಕು,
ಬೇಕು ಇದನ ತಿಳಿಯೋದಾಕ ತಿಳಿಯೋದಕ ತಿಳಿಯೋದಾಕ
ಇದರ
ಇದನ್ನೆಲ್ಲ ನಾವು ಅಳೆಯೋದ.
ಅಳೆಯೋದಾಕ ಆಗೆ ಆಗ ಹಾಗೆ ಆಗ
ತಿಳಿದಳಿದು.
ಉಳಿದು ಮನ ಮೈಲಿಗೆ
ತೊಳೆದವ ಶ್ರೇಷ್ಠ ಕೇಳ ಶ್ರೇಷ್ಠ ತೊಳೆದವ ಶ್ರೇಷ್ಠ.
ತೊಳವಾಜೆ
ಹೊಳಿದರ ಈ ಸಮ ಬೇಕು.
ಮೂರ್ಖ ಆಗ ಆಗೆ ಆಗ
ಕಂದರಾಜು ಕಾಸಿಮ
ಅಂತಾರೋ
ಹೌದವ್ವ.
ಈ ಜನ್ಮ ವ್ಯರ್ಥ ನೀನು
ಕಳಿಬಾರ್ದು ಮನೆಯಲ್ಲಿ ದೇವರಿದ್ದು ಮರ್ತ ಮರ್ವಿಗೆ ಬಿದ್ದು ಹುಡುಕಿದರಲ್ಲಿ ಸಿಗಬವದ ಆಗ ಹಾಗೆ ಆಗ
ಕರಿಬಾರ್ದು ಹೊರಗ ಹುಡುಗಿರಿಗೆ.
ಬಾಗಣ ರಾಜ ಸದಾ ನಿನ್ನ ಪೂಜೆ
ಶ್ರೀ ಗಣರಾಜ ಸದಾ ನಿನ್ನ ಪೂಜಾ.
ಅಂತ ಹೇಳತ್ತೇರಿ. ಅಂದ್ರೆ ಗಣಪತಿ ಸ್ತೋತ್ರ ಮಾಡ್ಲತ್ತೇರು.
ಹೌದವ್ವ. ಹೌದು ಹೌದು ಹೌದು,
ವಾದ್ರೆ ಇಟ್ಟಾರ ಶಿವಶಕ್ತಿದ ಗಣಪತಿ ಸ್ತೋತ್ರ ಮಾಡ್ಲತ್ತೀರಿಪ್ಪ.
ಕರೆ ಐತ್ರಲ್ಲ. ಹಾ
ಇರ್ಲಿ, ಗಣಪತಿ ಸ್ತೋತ್ರ ಮಾಡ್ತೀರಿ, ಮಾಡೋರ್ಯಾಕ ಗಂಡ ಹಾಡವ್ರು ಬ್ಯಾಡ ಅಂದಿಲ್ಲ.
ಹೌದ್ರಿ.
ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ ಇಷ್ಟ ಹೇಳ್ರಿ ಬಂದ ಮುಂದಿನ.
ಹೌದು ಹೌದು, ಗಣಪತಿ ಏನು ಅವನ ಮಗನೋ ಏನು ಅಪ್ಪನ ಮಗನೋ?
ಹಾ, ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹೌದವ್ವ.
ಇಲ್ಲ ಅಪ್ಪನ ಮಗ ಅದಾನ ಅಂದ್ಯಂದ್ರ ವಾರ ಯಾವ್ದಿತ್ತು, ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು?
ಹಾ ಹೌದ್ರಲ್ಲ,
ಅಪ್ಪನ ಮಗ ಅದಾನ ಅಂದ್ಯಂದ್ರ ವಾರ ಯಾವ್ದಿತ್ತು, ತಿಥಿ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಯಾವ ತಾರೀಖಕ್ಕೆ ತಯಾರು ಮಾಡಿಟ್ಟವನ?
ಬೇಕ್ರಲ್ಲ ಈ ಗಣಪತಿನ.
ಮಾ ಅದ್ಯಾಕಾದಿತ್ತು ಅವನ ಮಗ ಅದಾನ ಅಂದಿ ಸುಮ್ಮ ಸಣ್ಣಾಗಿ ಬಾ ಮಗ ಅಂತೇಳಿ ಜಕ್ಕೊಂಡು ಹೋಗ್ತಾನ.
ಹಾ ಹೌದು ಹೌದಲ್ಲ.
ನಾನು ನಿನ್ನ ಮಗನ ಅದ ನೀವ ಯವ್ವ ತಂದೆ ಅಂದ್ರೆ ಸಣ್ಣಾಗಿ ಬಾ ನನ್ನ ಮಗ ಅಂತೇಳಿ ಜಕ್ಕೊಂಡು ಹೋಗ್ತಾನ.
ಹೌದು, ಸಣ್ಣ ಹಂಗ ಬಾ, ಉಡ್ಯಾಗ ಹಾಕೊಂಡು ಹೋಗ್ತೇವು.
ಮಾ ಅದ್ಯಾಕಾದಿತ್ತು ನಮ್ಮ ಅಪ್ಪನ ಮಗ ಅನ್ನದಾನ ಅಂದಿ ಅವನ ಇಸ್ವಿ ತಾರೀಖ ದಿನಾಂಕ ಅವ ಯಾವಾಗ ಹುಟ್ಟಿದ ಮುಹೂರ್ತ ಸಮೇತ ಹೇಳ್ಬೇಕ.
ಹಾ ಹಾ ಎಲ್ಲಿ ಕುಡಿಸಿದಿ ಬೇಕಲ್ಲ?
ಎಲ್ಲಿ ಕುಣಿಸಿದ್ದಿ
ಹ್ಞೂ, ಎಲ್ಲಿ ಕುಡಿಸಿದಿ, ಯಾವ ಊರಾಗ ಕುಡಿಸಿದಿ, ಯಾವ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು ಬೇಕಲ್ಲ?
ನೀ? ಬುಗುಡಿನೋ ಕೇಳವನ ಏನ್ ಬಗ್ಗೆ ಬಿಟ್ಟಿದಿ?
ಈ ಗಣಪತಿ ಓಯೋ
ತಾಲೂಕ ಜಿಲ್ಲಾ ಬುಗುಡಿನೋಟು ಕೇಳವನಲ್ಲ.
ಏ ಅದನ್ನು ಒಟ್ಟು ಕೇಳೋನ ಬ್ಯಾಡ ಅಂದಿಲ್ಲ ನೀನು.
ಅದಕ್ಕೆ ಇರಲ್ರಿ.
ಹಾ
ಈಗ ಹೆಣ್ಣು ದೇವ್ರ ಕಮ್ಮಿ, ಗಂಡ ದೇವ್ರ ದೊಡ್ಡ ಹೊತ್ತು ವಾದ ಮಾಡ್ಲಕ್ ಬಂದಾರು.
ಹೌದ್ರಲ್ಲ,
ಈಗ ನೋಡಪ್ಪ, ನನ್ನ ಚಾರ್ಜ್ ತಗೊಳ್ಳಾರ್ದಂತೂ ನಿಮ್ಮ ಗಂಡ ದೇವ್ರಿಗೆ ನಿರ್ವಾಣ ಇಲ್ಲ.
ಸಾಧ್ಯನೇ ಇಲ್ಲ.
ಹೆಣ್ಣು ದೇವ್ರ ಚಾರ್ಜ್ ಬೇಕ.
ಬೇಕರ್ಲೆ.
ಈ ಗಣಪತಿ ಸ್ತೋತ್ರ ಮಾಡಿದಿ, ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರೆ ಮನಿಯೊಳಗೆ.
ಹಾ ಮಾಡ್ಯಾನ್ಲ. ಹಾ ತರ್ತಾರ್ರಿ.
ಗಣಪತಿನ ತರಬೇಕಾದ್ರೆ ಏನೋ ಒಂದು ಅಂಗಿ ದರಿಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಪ್ಯಾಂಟ್ ಪೀಸ್ನ್ಯಾಗ ತರಂಗಿಲ್ಲ.
ಇಲ್ಲ ಇಲ್ಲಲ್ಲ. ಹೌದಾ?
ಈ ಸುನ್ನಾಳ ಗಣಪತಿ ಬರ್ಬೇಕಾದ್ರೆ ನಮ್ಮ ಅವ್ವಂದೊಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಒಂದು ಕುಬಸ್ಕಣರೇ ಬೇಕ.
ಹೆಂಗ್ ಬರ್ತಾನ್ರಿ? ಬೇಕರ್ಲ ಗಣಪತಿಗೆ
ನನ್ನ ಆಶೀರ್ವಾದ ನಿಮ್ಮ ಮೂರು ಮಂದಿ ತಲೆ ಮ್ಯಾಗ ಇರ್ಬೇಕ.
ಸದೋಕಾಲ ಇರ್ಲಿ.
ನಾವು ಇದ್ರ ನೋಡು ನಿಮ್ಮ ಬಂಡಿ ಮುಂದೆ ಸಾಗೋದದ.
ಹೌದು ಹೌದಲ್ಲ.
ಮ ಇದು ಅಲ್ಲದರಿ, ಈಗ ನಮ್ಮ ದುರ್ಗವಾಗಲಿ, ದ್ಯಾಮವಾಗಲಿ, ಲಗಮವಾಗಲಿ, ಕಂಟ್ಯಾನ ಕರಿಯವಾಗಲಿ, ಸೀಮಿ ಲಗಮವಾಗಲಿ, ನಮ್ಮ ಹೆಣ್ಣು ದೇವರೆಲ್ಲ ಕೂತು ಬರ್ಬೇಕಾದ್ರೆ ಹೆಂಗ?
ಮತ್ತೇನ್ರಿ? ಹೌದಾ? ಹೆಂಗ್ರಿ?
ಹೆಣ್ಣು ದೇವ್ರು ಬರ್ಬೇಕಾದ್ರೆ ಎಲ್ಲ ಹುಲಿ ಸವಾರಿ ಮೇಲೆ ಬರ್ತಾವ.
ಹೌದು ಹೌದಲ್ಲ.
ಮ ಇವ್ರ ಗಂಡ ದೇವ್ರ, ನಮ್ಮ ಹೆಣ್ಣು ದೇವ್ರ ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರು ಯಾಕೆ ಇಲಿ ಮ್ಯಾಲ?
ಇವರು ಹೆಂಗ್ರಿ? ಏಕೋಚಿತ್ತು ಗುದನ್ಯಾಗ ಹೋಗುದು ಇಲಿ, ಕೊರಿಮೋತಿದ್ ಇಲಿ ಅದು.
ಯಾಕಪ್ಪ?
ನಾವು ಅಲ್ಲಿಗೆ ಇಲ್ಲಿ ಹುಲಿ ಮೇಲೆ ಕೂತು ಬರ್ತೀವಿ.
ಹೌದಾ?
ನಿಮ್ಮ ಗಂಡ ದೇವ್ರು ದೊಡ್ಡದೈತಿ, ಅಲ್ಲಿಗೆ ಇಲ್ಲಿ ಡೊಳ್ಳೆಡಿಗೆ ಅಂತ ಹೊಟ್ಟಿ ಬಿಟ್ಟುಕೊಂಡ ಆನಿ ಮೇಲ್ರಿ ಬರ್ಬೇಕಲ್ಲ.
ಬಿಟ್ಕೊಂಡು ಕೂತಿರ್ತಾನ. ಹೌದು ಹೌದಲ್ಲ.
ಮತ್ ಇಲಿ ಮ್ಯಾಲ ಬರ್ತಾ ನೀವು, ಇಲಿ ಆದಾವ್ರಿ ಯಾರು?
ಯಾರ?
ಅಟ್ ದೊಡ್ಡ ಮನುಷ್ಯನ ವಜನ ತಾಳ್ಬೇಕಾದ್ರ ಬರೀ ಹೆಬ್ಬಟ್ಲೆ ಒತ್ತಿರ ಸಾಯ್ತೈತಿ ಇಲಿ ಜಾಗದ ಮ್ಯಾಗ.
ಹೌದು ಹೌದು ಹೌದು.
ಅಂತ ದೊಡ್ಡ ಮನುಷ್ಯನ ವಜನ ತಾಳ್ಬೇಕಾದ್ರ ಇಲಿ ಆಗಿ ಕೂತಾವ್ರಿ ಯಾರು?
ಯಾರ?
ಮತ್ತಿನ್ ನೋಡ್ರಿ, ನಮ್ಮ ಹೆಣ್ಣು ದೇವರೆಲ್ಲ ಇದ್ರ ಬದ್ರ ಭೇಟಿ ಆಗ್ತಿರ್ತಾವ.
ಹಾ, ಆಗ್ತಾವ್ರಲ್ಲ.
ನಮ್ಮ ಎಲ್ಲ ಹೆಣ್ಣು ದೇವ್ರು ಭೇಟಿ ಆಗ್ಬೇಕಾದ್ರ ಅಗದಿ ನಕ್ಕೋತ ಕೆಲಕೋತ ಭೇಟಿ ಆಗ್ತಾವ.
ಏ ಆಗ್ತಾವ ನಾವು.
ಇವ್ರೊಳಗೆ ಒಂದೆರಡು ಗಂಡ ದೇವ್ರದವ್ರಿ.
ಇವರು ಯಾವ ಗಂಡ ದೇವ್ರು ಅವು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನೂ ಗಂಡ ದೇವ್ರ.
ಹೌದಲ್ಲ. ಏ ಇವರು ಗಂಡ ದೇವ್ರು ಅವ್ರಲ್ಲೇ.
ಅವರಿಬ್ಬರನ್ನು ಬೆಳೆಸಲಕ್ಕ ಬಂದ ಇವನು ಒಂದು ಗಂಡ ದೇವ್ರ.
ಈ ಸೋನಾಳ ಗಂಡ ದೇವ್ರ.
ಹಾ, ಅದಕ್ಕ ಗಣಪತಿನ ಕುಣಿಸಿದ ಬಳಕ ಕೆಲವೊಂದು ದಿನ ಆಗಂಟ್ಲೆ ನೀರ್ನ್ಯಾಗ ಹೋಗಿಲಕ್ಕ ಹೋಯ್ತಾರ.
ಹಾ ಹಾ ಒಗಿತಾರಲೆ.
ಏಳು ದಿನ ಆಗಲಿ, ಒಂಬತ್ತು ದಿವಸ ಆಗಲಿ, ಬಿಟ್ರ ಒಂದು ಇಪ್ಪತ್ತೊಂದು ದಿವಸ ಆಗಲಿ, ಇಷ್ಟೆಲ್ಲ ಆದ್ಮೇಲೆ ಇಟ್ಕೊಳಂಗಿಲ್ಲ ಅವನು ಮನ್ಯಾಗ.
ಹಾ ಹತ್ತು ಖರೆ ಐತ್ಲ? ಇಲ್ಲ.
ದೇವ್ರೈತಿ ಇಟ್ಕೋಬೇಕಾಗಿತ್ತು ಮನ್ಯಾಗ, ಆದ್ರೂ ಇಟ್ಕೊಳಂಗಿಲ್ಲ.
ಎಲ್ಲಿ ಎಲ್ಲಿ?
ಹೋದ ನೀರ್ನ್ಯಾಗ ಹೋಗಿತ್ತಾರ.
ಹೌದು.
ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂಥ ಟೈಮ್ದೊಳಗೆ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರಿಪ್ಪ.
ಏನಂತ್ರಿ?
ಆ ಕಡದ ಅಗಸ್ಯಾಗ ಬುಟ್ಟ್ಯಾಗ ಕೂತ್ಕೊಂಡು ಜೋಕುಮಾರ್ ಬರ್ತಿರ್ತಾನ. ಗಣಪತಿನ ಹೊತ್ತುಕೊಂಡಂತ ಹಿರಿಯರ, ಏ ಅಗಸಿ ಒಳಗೆ ಜೋಕುಮಾರ್ ಬರ್ಲಾತೇನ್ರಿ, ಅವನ ನೆದರಿ ಎಲ್ರಿ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತು, ಗಣಪತಿ ಮಾರಿ ಮುಚ್ಚರಿ.
ಹಾ ಹೌದು. ಮುದ್ರ ಅಂತ ಹೇಳ್ತಾರಲ್ಲ.
ಯಾಕ?
ಯಾಕ?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನೂ ಒಂದು ಗಂಡ ದೇವ್ರ, ಮಾ ಅವನು ಹೊತ್ತವ್ರೆಲ್ಲ ಗಣ ಮಕ್ಳ ಇರ್ತಾರೋ.
ಹೌದು ಹೌದ್ರಲ್ಲ. ಹೌದು.
ಮಾ ಗಣಪ ಜೋಕುಮಾರ್ ನೋಡಿದ ತಕ್ಷಣ ಗಣಪತಿ ಮಾರಿ ಮುಚ್ಚುತ್ತಾರಂದ್ರ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧದ ಬಡದಾಡ್ಯಾರೋ, ಏನು ಕಾರಣಕ್ಕೆ ಇದರ ಬದರ ಮಾರಿ ಆಗಂಗಿಲ್ಲ.
ಹಾ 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 ಖರೆ. ಹೌದು ಹೌದು. ಮತ್ತೆ ಈ ಗಣಪತಿಗೆ ಕರ್ಕಿನ ಯಾಕೆ ಇಡ್ತಾರು?
ವಿಶೇಷ ನಮ್ಮ ಕಡೆ ಕತ್ತಿಗಳು ತಿತ್ತಾವ್ರಿ ಕರ್ಕಿ.
ಹೌದ್ರಲ್ಲ.
ನಿಮ್ಮಪ್ಪ ಯಾಕೆ ಕರ್ಕಿ ತಿತ್ತಾನೋಪ?
ಯಾಕೆ ತಿಂತಾನ ಒಬ್ಬ ಬಂದು ಹೇಳ.
ಇವಂತೂ ಏಳರಾಗ ಹುಟ್ಟಿದಾಗತ್ಲೆ ಬರೀ ನಿದ್ದಿನ ಮಾಡ್ತಾನ ಇವ ತೊಳೆ.
ಯಾವ್ರೀ ತಾಳ್ಯಾವ ಚಲೋ ಹುಟ್ಟ್ಯಾನ್ ಬಿಡ ಇವ್ರ.
ಕಣ್ ತಿಕ್ಕೋತಾನ್ರಿ.
ಅದಕ್ಕೆ ಒಂದು ಮಾತು ಅನ್ನೋದಿತ್ತು ಅವಂಗನಿ, ಅದೇನೋ ಅತ್ತಾರಲ್ಲ, ಚೆಲ್ಲ ಚೆಲ್ಲ ಸಾತಿ.
ಏನಂತ ಅದೇನ ಮುಂದೆ
ಏ
ಏ ಮಾಸ್ತರ್,
ಈಗ ಚಾಲು ಆಗಿ ಜಟಕ ಹಾಕುದ್ರಿ.
ಇಲ್ಲ ನೈ ಬಾ ಬೋಲ್ದು ಏಕ್ ಬಾರ್.
ಏ ಹಂಗ ಬ್ಯಾಡ ಈಗ,
ಏ
ಅದಕ್ಕೆ ಏನಂತ ಹೇಳ್ತಾರ ಗೊತ್ತೇನಿಪ್ಪ?
ಈಗ ಬ್ಯಾಡ ಈಗ. ಏನಂತ ಹೇಳ್ತಾರು?
ಅದಕ್ಕೊಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರಿ?
ಹೆಂಗೆ ಹೇಳ್ತಾರ್ರಿ?
ಹಾಡ್ನ್ಯಾಗ ಹೇಳ್ಬಿಡು ಮಾಸ್ತರ್,
ಹೆಂಗ
ಹಾ, ಹಾಡ್ನ್ಯಾಗ ಹೇಳಿಪ್ಪು.
ಹಾಡ್ನ್ಯಾಗ ಹೇಳ್ಬಿಡ.
ಹಾಡ್ನಾಗ ಹೇಳು ಅಂತ ಯಾರು ಇವ್ ನೋಡ್ರ ಏನ ನನಗೆ ಭಾಳ ಹುರುಪೈತಿ, ಅದನ್ನ ಬ್ಯಾಡ ಸುಮ್ ಕೂತ ನೀ ಬೈತಿ ಅಂತಂದ.
ಇವನ್ ನೋಡಣ್ಣ ನೆನಪಾಗೈತಿ ಹೇಳಪ್ಪ.
ಇನ್ನ ನಡೀಲಿ, ಇದೊಂದು ಪದ ನಡೀಲಿ,
ತಗೊಂಬಂದಿರಿ.
ಅದಕ್ಕೆ ಎರಡನೇದಕ್ಕೆ ತಗೊಳತಿ
ಎರಡನೇದು ತಗೊಳ್ಳೋಣ, ಅದನ್ನ ಎರಡನೇದು ತಗೊಳ್ಳೋಣ.
ಹಾ
ಒಟ್ಟ ನೋಡುನು ಯಾವ್ಯಾವ ಲೆಕ್ಕಲೆ ಬರ್ತಾರ ಗಂಡ ಹಾಡವ್ರ.
ಮತ್ತೆ ಇದು ಅಲ್ಲದ ತಂಗಿ, ಆ ಮಿಸಿ ಅಣ್ಣ ಏನದ ಅಲ್ಲ, ಏನು ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಹೆಣ್ಮಕ್ಳಿಗೆ
ಹಾ ಹಾ ಅವಂದ ಅದು ಬಿಡು, ಬರೇ ಬರೇ ಗಂಡ್ಮಗ ಅಟ್ಟ ಅಂದ್ರ ನಡೀತೈತಿ, ಅವನ ಮೀಸಿ ಮ್ಯಾಲ ನಿಂದ ಯಾಕೆ ನೆದರತ್ತ?
ಇಲ್ಲಿ ಯಾಕಪ್ಪ ಅಂದ್ರೆ ನನಗೆ ಭಾಳ ನೆದರಾಗೈತಿ. ಯಾಕಪ್ಪ ಅಂದ್ರೆ ಈ ಗಂಡ ದೇವ್ರಿಗೆ ನೋಡು, ಪರಮಾತ್ಮ ಮೀಸಿ ಇಲ್ಲ,
ಹಾ,
ಹಾ
ಇಲ್ಲ ವಿಷ್ಣುಗಿಲ್ಲ.
ನಾರದಾಗಿಲ್ಲ, ಮತ್ತೆ ಎಷ್ಟು ಮಂದಿ?
ವಿಶೇಷ ಮೋತಿ ಮ್ಯಾಲ ಮೀಸಿ ಗಲ್ಲದ ಮ್ಯಾಲ ದಾಡಿದ್ರ ಅವಂಗ ಗಣಸ ತಿಳಿ ಕರೀತಾರ.
ಹಾ ಹೌದು.
ಮತ್ ನಿಮ್ ಪರಮಾತ್ಮನ ಮಾರಿ ಮ್ಯಾಲ ಮೀಸಿಲ್ಲ, ನಾರದನ ಮಾರಿ ಮ್ಯಾಲ ಮೀಸಿಲ್ಲ ದಾಡಿಲ್ಲ, ವಿಷ್ಣುನ ಮಾರಿ ಮ್ಯಾಲ ಮೀಸಿ ದಾಡಿ ಇಲ್ಲ.
ಇಲ್ಲ ಇಲ್ಲ. ಹೌದು.
ಯಾರಿಗೇನ ಒತ್ತಿ ಕೊಟ್ಟು ಬಂದರ್ಯೋ ಏನ ಆತನು ಬಿ ನೀವು ಹಚ್ಕೊಂಡು ಬಂದರ್ಯೋ ಮೂರು ಮಂದಿ
ಹಾ ಅದಕ್ಕೆ ಆ ಮೀಸೆ ಅದಕ್ಕೆ ಕೇಳ್ಬೇಕಾಗೈತಿ. ನಮಗೆ ಹೇಳ್ತಾನು ಹೆಣ್ಮಕ್ಳಿಗೆ ಕಟಿಂಗ್ ಮಾಡ್ಯಾರತ್ತ, ಕಟಿಂಗ್ ಅಲ್ಲ, ನಿಮ್ಗ ಕಟಿಂಗ್ ಮಾಡ್ಯಾರ, ನೀ ನೋಡಿಲ್ಲ ಅಂದ್ರೆ ಪಕ್ಕ ಬೋಳ ಶಂಕರ್ ಅದೀನಿ.
ಚೂಡಿದಾರ ಹಾಕೋತಾರ. ಇರ್ಲಿ ಇರ್ಲಿ,
ಮೊದಲಿಗೆ ಬೋಳ ಶಂಕರ್, ಕೈ ಇಲ್ಲ, ಕಾಲಿಲ್ಲ, ಮುಗುಳಿಲ್ಲ, ಮಾರಿಲ್ಲ, ಏನೂ ಇಲ್ಲ, ಚದುರ್ದು ಗುಂಡದಿವೋ ಮಿಸಿ.
ಅದಕ್ಕೆ ಇರ್ಲಿಪ್ಪ. ಈಗ ಹೆಂಗಾಗ್ತದಪ್ಪ ಅಂದ್ರೆ ವಿಷಯ ಅಗದಿ ಚಂದಂಗೆ ಹೋಗ್ಬೇಕಾಗೈತಿ, ಭಾಳ ಪಾಲ್ತುಕ ಮಾತಾಡಂಗಿಲ್ಲ.
ಎಲ್ಲಿ ತಂದು ಹೇಳ್ತಿ? ಹಾ ಹೌದು, ಏ ಕರೆಕ್ಟ್.
ಅದಕ್ಕೆ ಭಾಳ ನಾ ಹೇಸಿ ನೀ ಹೇಸಿ ಅಂದ್ರೂ ಹಾಡ್ಕಿ ಅಲ್ಲ.
ಏ ಹಂಗಲ್ಲ,
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನಿಷತ್ತುಗಳೊಳಗೆ ಬರ್ದಾಡಿರ್ಬೇಕು.
ಹೌದಲ್ಲ?
ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಪಂಚೀಕರಣಿ ಆಗಲಿ, ಕೈವಲ್ಯ ನವನೀತ ಆಗಲಿ, ಇಟ್ಟೊಳಗೆ ವಿಷಯ ಬಡ್ದಾಡ್ತಿರ್ಬೇಕು.
ಹ್ಞೂ ನೋಡೋಣ.
ಏನ ಮಾತಾಡಿದ್ರು ಶಾಸ್ತ್ರಕ್ಕೆ ಹತ್ತಿ ಹೋಗಿರ್ಬೇಕ.
ಹಾ, ಎಲ್ಲಿ ಬೇಕಾದ್ರೆ ನೀ ಮಾತಾಡೋದು ಟಚಿಂಗ್ ಆಗ್ಬೇಕು ಮೂರಕ್ಕೂ.
ಹಾ, ಅದು ಟಚಿಂಗ್ ಬಿಡು, ಅವನ ಬ್ಯಾಡತ್ನು ಅಲ್ಲೇ ಬಡ್ದಾಡ್ದ ನಾವು ಮತ್ತೆ ಹೋಗಿ.
ಅಂದ್ರೇನು ಆ ಜ್ಞಾನ?
ಅದಕ್ಕೆ ಇರ್ಲಿ.
ಹಾ ಹಾ ಏನಂತ ಹೇಳ್ತಾರ ತಂಗಿ?
ಅದಕ್ಕೆ ಈಗೇನು ಹೇಳ್ತಾರಪ್ಪ ಅಂದ್ರೆ, ಬಾ ಅಂದ್ರ ಶ್ರೀ ಗಜವದನ ಸದಾ ನಿನ್ನ ಜ್ಞಾನ ತಾವ್ರು ಮಾಡ್ಯಾರ ಸ್ತೋತ್ರ.
ಹೌದು ಹೌದು, ಮಾಡ್ಯಾರಲ್ಲ.
ನಾವೇನು ಹೇಳ್ಬೇಕಾಗೈತಿ?
ನಾವು ಏನಂತ ಹೇಳೋಣ ಹೇಳೋಣ್ರಲ್ಲ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಮಾಡೋ ಮನೋಜ ಮನೋಜ ಶ್ರೀ ಗೌರಿ ಪೂಜ ಬಿಡದೆ ಮಾಡೋ
ಪೂಜಾ ಮಾಡು ಮನೋಜ,
ಬಾ ಗೌರಿ ಪೂಜ ಬಿಡದೆ ಮಾಡೋ ಮನೋಜ.
ಪೂಜಾ ಮಾಡು ಮನೋಜ.
ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಮಾಡೋ ಮನೋಜ ಶ್ರೀ ಗೌರಿ ಪೂಜ ಬಿಡದೆ ಮಾಡೋ
ಪೂಜಾ ಬಿಡದೆ ಮಾಡು ಮನೋಜ,
ಆ ಗೌರಿ ಬಿಡದೆ ಮಾಡೋ ಆ
ಪೂಜಾ ಮಾಡು ಮನೋಜ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ
ಪೂಜೆಗೆ ಪತ್ರ ಬೇಕು.
ಮೊದಲ ಚಾಜೆಗೆ
ಚಾಜಿಗೆ.
ಹೌದ್ ಹೌದ್ ಹೌದ್. ಹಾ
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ
ಪೂಜೆಗೆ
ಪತ್ರೆ ಬೇಕ ಮೊದಲ ಚಾಜೆಗೆ.
ಬೇಕ ಮೊದಲ ಚಾಜಿಗೆ. ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ, ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ.
ಚೊಂಡ ಅರ್ಪಿಸುವೆನು ಬಾರೆ, ಅರ್ಪಿಸುವೆನು
ಶ್ರೀ
ಶ್ರೀ ಗೌರಿ ಪೂಜ
ಪೂಜಾ ಬಿಡದೆ ಮಾಡು ಮನುಜ,
ಆ ಗೌರಿ ಪೂಜ ಬಿಡದೆ
ಪೂಜಾ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಶ್ರೀ ಗೌರಿ ಪೂಜ
ಪೂಜಾ ಬಿಡದೆ ಮಾಡು ಮನುಜ,
ಆ ಗೌರಿ
ಪೂಜಾ ಬಿಡದೆ ಮಾಡು ಮನುಜ. ಆ
ಟೇಕು ಟೆಂಗುವುದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯ
ತುಂಬಿದ ಬಡಿಯಣ
ಹತ್ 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 ಒಂಬತ್ತು ಹೊಡಿತಮ್ಮ.
ಟೇಕು ಟೆಂಗು ಅದು ಬಾಳೆಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯ
ಹಣ ಜೋಡಕಾಯ
ಬಡಿಯಣ
ನಕ್ರ ಜ್ಯೋತಿ ವಕ್ರ ಮುಖ ತೋರಿಸುವೆ ಬಾರೆ.
ಆರೆ
ವಕ್ರ ಮುಖ ನಕ್ರ ಹೊಳೆಯೋದು ಚಂದವಾಗಿ ತೋರೆ.
ಸಿದ್ಧವಾಗಿತ್ತು.
ತೋರೆ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಮಿಡದೆ ಬಾ ಗೌರಿ
ಪೂಜಾ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನು.
ಮನೋಜ ಶ್ರೀ
ಮನುಜ. ಶ್ರೀ ಗೌರಿ ಪೂಜಾ ಮಾಡು ಮನುಜ.
ಮಿಡದೆ ಬಾ ಗೌರಿ
ಪೂಜಾ ಬಿಡದೆ ಮಾಡು ಮನುಜ. ಆ
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿ ನೀ ಬಂದ.
ನೀ ಬಂದಲ್ಲಿ
ಹತ್ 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 ಹತ್.
ಮಧ್ಯ ಪ್ರಾಂತ ಬಾಳಿಗೇರಿ ನಿಜ ರೂಪ ತೋರಿದಿ ನೀ ಬಂದಲ್ಲಿ.
ಊರಲ್ಲಿ ನೀ ಬಂದಲ್ಲಿ
ಬೋಧ ಅಮೃತ ಅಪ್ಪನಗೆರೆದು
ಅಪ್ಪನ ಗೆರೆದು ಮುಕ್ತಿ ದಾರಿ ತೋರೆ,
ತೋರೆ
ಬೋಧ ಅಮೃತ ಅಪ್ಪನಗೆರೆದು ಮುಕ್ತಿ ದಾರಿ ತೋರೆ.
ಅಪ್ಪನ ಗೆರೆದು ಮುಕ್ತಿ ದಾರಿ ತೋರೆ. ಶ್ರೀ ಗೌರಿ ಪೂಜ ಮಿಡದೆ
ಪೂಜಾ ಬಿಡದೆ ಮಾಡು ಮನುಜ.
ಬಾ ಗೌರಿ
ಪೂಜಾ ಮಾಡು ಮನುಜ.
ಬಿಡದೆ
ಶ್ರೀ ಗೌರಿ ಬಿಡದೆ
ಪೂಜಾ ಮಾಡು ಮನುಜ.
ಮನುಜ.
ಆ.
ಆ.